Sandalwood Cup logo launch.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಪ್ರೀತಿಯಿಂದ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಪದಾಧಿಕಾರಿಗಳು ದಯವಿಟ್ಟು ವೇದಿಕೆಗೆ ಬರಬೇಕು.
ಮೇಡಮ್ ಮೇಡಮ್ ಮೇಡಮ್, ಈ ಕಡೆ ಸೆಂಟ್ರಲ್ಲಿ ತಾರ ಅವ್ರು ಕೊಡಿ, ಬೊಕ್ಕೆ ಕೇಳ್ತಾ ಇದ್ರು.
ಎಸ್, ಇದು ಬ್ಯೂಟಿಫುಲ್ ಆದಂತ ಒಂದು ಗೆಟ್ ಟುಗೆದರ್ ರೀತಿ ನಮಗೆ ಕಾಣಿಸ್ತಿದೆ. ಯಾಕಂದ್ರೆ ಎಲ್ಲರೂ ಕೂಡ ಅವರವರ ಕೆಲಸದಲ್ಲಿ ಬ್ಯುಸಿ ಆಗಿರ್ತಾರೆ. ಯಾಕಂದ್ರೆ ಎಲ್ರಿಗೂ ಗೊತ್ತು, ಸಿನಿಮಾ ಅಂತ ಹೇಳಿದ ಕೂಡಲೇ ಅಲ್ಲಿ ಸಿನಿಮಾ ಅಂತ ಹೇಳಿದ ಕೂಡಲೇ ಇಲ್ಲಿ ಲಾಗ್ ಇನ್ ಲಾಗ್ ಔಟ್ ಇರೋದಿಲ್ಲ. ಕೆಲವು ಕಡೆ ನಾವು ಹೋಗಿ ಬ್ಯಾಂಕಲ್ಲಿ ಲೋನ್ ಕೇಳಿದ್ರು ಕೂಡ ಪೇ ಸ್ಲಿಪ್ ಇಲ್ಲದೆ ಲೋನೇ ಕೊಡೋದಿಲ್ಲ ಅನ್ನೋ ಕಾಲದಲ್ಲಿ ಇದೀವಿ. ಅಂಥ ಕಲಾವಿದ್ರು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಆ ಸ್ಟ್ರಗಲ್, ಆ ಜರ್ನಿ ಹೇಗಿರುತ್ತೆ ಅಂತ. ಬಿಡುವಿಲ್ಲದ ಸಮಯ ದುಡಿತಿರ್ತಾರೆ, ಹಗಲು ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ. ಇವೆಲ್ಲದರ ಮಧ್ಯೆ ನಮ್ಮ ಕರೆಗೆ ಓಗೊಟ್ಟು ಇವತ್ತು ಇಲ್ಲಿಗೆ ಬಂದಿರುವಂತಹ ಎಲ್ಲ ನಾಯಕ ನಟಿಯರಿಗೆ, ನಾಯಕ ನಟರಿಗೆ ಕೂಡ ಪ್ರೀತಿಯ ಸ್ವಾಗತ. ರೂಪಾ ಮ್ಯಾಮ್ ದಯವಿಟ್ಟು ವೇದಿಕೆಗೆ ಬರಬೇಕು.
ಒಂದ್ ರೋ ಕೂಡ್ಸ್ಬಿಡು, ಇಲ್ಲಾಂದ್ರೆ ಒಂದ್ರ ಯಾರೋ ಕೂತ್ಕೋತಾರ ಕೇಳು. ಮೇಡಮ್ ಎಲ್ಲ ಇಲ್ಲೇ ಇಲ್ಲೇ ಇಲ್ಲೇ.
ಎಸ್, ಲೋಗೋ ಲಾಂಚ್ ಅನ್ನ ನೀವೊಂದ್ಸತಿ ಹೇಳ್ಬೇಕು. ಎಸ್, ಲೋಗೋ ಲಾಂಚ್ ಅಂತ ಹೇಳಿ ಅಷ್ಟೇ. ಲೋಗೋ ಲಾಂಚ್ ಆಲ್ರೆಡಿ ಆಗಿದೆ. ಲೋಗೋವನ್ನ ಟ್ರೋಫಿ ಮೂಲಕ ರೆಪ್ರೆಸೆಂಟ್ ಮಾಡ್ತಾ ಇದೀವಿ. ಸೊ
ಹಾ, ಫೇಸ್ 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 ಕವರ್ ಆಗ್ಬಿಡುತ್ತೆ. ಹಾ, ಅದು ಶಾಡೋ ಬೀಳುತ್ತೆ. ಅನಿ ಸರ್, ಶಾಡೋ ಬೀಳುತ್ತೆ, ಫೇಸ್ಗೆ ಶಾಡೋ ಬೀಳುತ್ತೆ. ಅದನ್ನ ಕೆಳಗಡೆ ಕೊಟ್ಬಿಡಿ, ಇನ್ನೊಬ್ರು ಇಟ್ಕೋತಾರೆ. ಅನಿ ಸರ್, ಇಲ್ಲಿ ಇಲ್ಲಿ ಅದು ಫೇಸ್ಗೆ ಲೈಟ್ ಬರಲ್ಲ. ಹಾಂ, okay, ready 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 sir. Ganesh sir, Ganesh sir. ಹಾಂ, Prithvi Prithvi, light light light, ಫೇಸ್ಗೆ light ಸ್ವಲ್ಪ ಮುಂದೆ ಬರ್ಬೇಕು Prithvi. Ready ready Ganesh sir.
ಹಿಂದೆ ಬಾ, ಹಿಂದೆ ಹಿಂದೆ ಕ್ಯಾಪ್. ಹಾಂ, ತಗೊಳ್ಳಿ ಗುರು.
ಧನ್ಯವಾದಗಳು.